ಶರಣ್ರಿ ಎಲ್ರಿಗೂ. ಎಲ್ರು ಹೆಂಗದ್ರಿ? ಎಲ್ರು ಆರಾಮದಿರಿ ಅನ್ನೋದು ನನ್ನ ಭಾವನೆ. ನಾನು ಕೂಡ ಈಗ ಆರಾಮಾಗಕತ್ತೀನ್ರಿ. ಪಾರಕರ ನೀವು ಮೊದಲೇ ಹುಷಾರಾಗ್ರಿ, ಆಮೇಲೆ ವಿಡಿಯೋ ಮಾಡಿ ಹಾಕಕತ್ತೀರಿ ಅಂತ ಹೇಳಂದ್ರಿ. ಆಯ್ತು ರೀ, ನಿಮ್ಮೆಲ್ಲರ ಹಾರೈಕೆಯಿಂದ ಟ್ಯಾಬ್ಲೆಟ್ ಅದು ತೊಗೊಂಡು ಆರಾಮ ಆಗಕತ್ತೀನಿ. ಯವ್ವ ಮಾತಾಡಕತ್ತೀನಿ ಅಂತ ಹಂಗ ನಾನು ಭಾಳ ಶನಿ ಅದನ್ ಬಿಡು. ನಿಮ್ಮಪ್ಪ ಹೇಳಿದೆ ನಾನು, ಬ್ಯಾಡ್ರಿ ಹುಡುಗ ಅಂತಿ, ಇಲ್ಲ ಹುಡುಗ ಬೇಷ್ ಅದಾನ, ನೌಕರಿ ಐತಿ ಅಂತೇಳಿ ಅಂದ್ರ ನೋಡು. ಈಗ ತಾಯಿ ಮಾತು ಅಕ್ಕನ ಮಾತು ಕೇಳಿ ಈಗ ಊರು ಬಿಟ್ಟು ಊರಿಗೆ ಓಡಿ ಬಂದಾನ ನನ್ನ ಮುಂದೆ ಚಾಡಿ ಹೇಳಾಕ. ಮುಂದೆ ಹೆಂಗೆ ಮಾಡ್ತಾನ ನಾವ ಇವ? ನಿನ್ ಕೂಡ ಚಂದ ಮಾತಾಡ್ತಾನ ಇಲ್ಲಿ ಫೋನ್ಯಾಗ.
ಅವ್ವ ಬರೀ ಸಂಶಯ ಪಡ್ತಾರೆ ಬೇ ಅವರು.
ಸಂಶಯ ಪಡ್ತಾನ?
ಹ್ಞೂ, ಈಗ ಯಾರು ನಮ್ಮ ಫ್ರೆಂಡ್ಸು ಫೋನ್ ಮಾಡಿರ್ತಾರಲ್ಲ, ಮತ್ತು ಆವಾಗ ನಂದು ಫೋನು ಬಿಜಿ ಅಂತ ಬರ್ತೈತಿ. ಮತ್ತು ಅವ್ರ ಇಟ್ಟಿಂದ ನಾವು ಹೊಳ್ಳಿ ಫೋನ್ ಹಚ್ತೀನಲ್ಲ, ಯಾರು ಕೂಡ ಮಾತಾಡಕತ್ತಿದ್ದಿ, ನನ್ನ ಫೋನ್ ಬಂದಿದ್ದು ಗೊತ್ತಾಗಲಿಲ್ಲ ನಿನಗೆ ಅಂತೇಳಿ ಬೈಯಾಕೆ ನಿಂದಿರ್ತಾರೆ ಬೇ. ನಾ ಫ್ರೆಂಡ್ಸ್ ಜೊತೆ ಮಾತಾಡಕತ್ತೀನಿ ಅಂದ್ರೂ ಫ್ರೆಂಡ್ಸ್ ಜೊತೆ ಎಷ್ಟೊತ್ತನ ಮಾತಾಡೋದು ಅಂತಂತಾರೆ ಅವರು. ಸಂಶಯ ಪಿಶಾಚಿ ಅದಾರ ಬೇ. ನೀನು ಹೊರಗೆ ಹೋಗ್ಬೇಕಾದ್ರೆ ನಿಮ್ಮ ಅವ್ವಾರನ್ನ ಕರ್ಕೊಂಡು ಹೋಗು, ಒಬ್ಬಾಕೆ ಅಡ್ಡಾಡ್ಬೇಡ, ಹೀಗೆಲ್ಲ ಮಾತಾಡ್ತಾರೆ ಬೇ ಅವರು.
ಐದ್ರ ಪತ್ರೋಳಿ ಎಂತದೈತೆ ಇದು? ಸಂಶಯ ಪಿಸಾಚಿ ಇದ್ದಂಗೆ ಐತಿದು. ಹಾ, ನನ್ನ ಮುಂದೆ ಒಂದಿಟ್ಟು ಏನೂ ಮಿಸಗ್ಲಿಲ್ಲಲ್ಲ. ಆ ಅವ ಇದ್ದಾಗ ಒಂದಿಟ್ಟು ಹೇಳ್ಬೇಕಿಲ್ಲ, ಬೇಸ್ಯಾಗ ಜಾಸ್ತಿ ಕಳಿಸ್ತಿದ್ನ ಅವನ್ನ. ಇಟ್ಟು ದಿನ ನನ್ನ ಮುಂದೆ ಏನೂ ಮಿಸ್ಗೆ ಇಲ್ಲ ನೀನು ಯಾಕ?
ಸುಮ್ಮನೆ ಏನು ಹೇಳೋದಂತೆ ಸುಮ್ಮ ಅನ್ಬೇವ. ನನ್ನ ಕೂಡ ಯಾಕೆ ಮಾತಾಡಂಗಿಲ್ಲ ನೀನು, ನನ್ನ ಕಂಡ್ರೆ ಇಷ್ಟ ಇಲ್ಲನ, ಮತ್ತು ಏನೇನೋ ಮಾತಾಡ್ತಾರೆ ಅವ್ರು, ನಂಗೆ ಇಷ್ಟನ ಆಗಂಗಿಲ್ಲ. ಮತ್ತು ಮೂರು ಹೊತ್ತು ಫೋನ್ ಹಚ್ಚಿದ್ರೆ ಹೆಂಗೆ ಬೇವ? ನಾ ಓದಾಕತ್ತಿರ್ತೀನಿ, ಫೋನ್ ಹಚ್ತಾರ, ನಂಗೆ ಸಿಟ್ಟು ಬಂದ್ಬಿಡ್ತೈತಿ, ಎಲ್ಲದಿ ಎಲ್ಲದಿ ಅಂತ ಕೇಳ್ತಾರೆ.
ಶುದ್ಧ ತಗೋ. ಹ್ಮ್, ಹಿಂಗತಿ ಅದಾನ ನೀವು ಮುಡ್ದಾರ. ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಅವ್ನ ಫೋನು ಎತ್ತಕ್ ಹೋಗ್ಬೇಡ. ನೀನ್ ನಿನ್ ಪಾಡಿಗೆ ತಣ್ಣಗಿರು.
ಹ್ಞೂ ಆಯ್ತು.
ಹಾ, ಎಂತ ಮನುಷ್ಯ ಇರ್ಬೇಕು, ಇಷ್ಟೊಂದು ಸಂಶಯ ಪಡುದ? ಈಗ ಇಷ್ಟೊಂದು ಸಂಶಯ ಪಡ್ತಾನ ಇವ, ಲಗ್ನ ಆಗಿಂದ ಎಷ್ಟು ಸಂಶಯ ಪಡಾಕಿಲ್ಲ. ಹ್ಮ್, ಬಂದ್ರೆ ಗೌಡ್ರ ಬರ್ರಿ ಬರ್ರಿ ಕುಂದ್ರ ಬರ್ರಿ.
ಈಕೇನು ಎಬ್ಸಿದ್ಲು ಹೊಸ ಆಟನ? ಹ್ಞೂ, ಇದೇನ ನಾ ಏನ ಬೀಗನ ಅಂದಂಗೆ ಅಳಿಯಾರು ಬಂದಿದ್ರಂತ.
ಹ್ಮ್, ಬಂದಿದ್ ನಾನು ತೊಳೆಯ.
ಯಾಕ ಏನಾತ? ಅಲ್ಲ, ಏನಾರ ಊಟ ಗೀಟ ಮಾಡಿಸಿದ್ರೆ ನಾ ಹಂಗ ಕಳ್ಸಿದ್ರೆ?
ಆ ಪತ್ರೋಳಿಗೆ ಊಟ ಮಾಡ್ಸದ? ಅದೇ ಆ ಪತ್ರೋಳ್ರಿ. ನಾ ಅವತ್ತ ಅಂದೆ, ಹುಡುಗ ಯಾಕ ಬರೋಬ್ಬರಿ ಇಲ್ಲ ಅಂತ ಅನಸ್ತತಿ ಅಂತ ಅಂದೆ. ಇಲ್ಲ ಚಲೋ ಅದಾನಂತಂದ್ರಿ ನೀವು.
ಈಗ ಏನಾತ್ಲಿ? ಮತ್ತೆ ಜಗಳ ಮಾಡಿ ಕಳ್ಸಿದಿನ ಅಳಿಯಂದ್ರಿಗೆ ಏನಾರ ಅಂದೇನ?
ಸುಮ್ಮನೆ ಕಳ್ಸೇನಿ.
ಅಳಿಯಂದ್ರ ಕೂಡಿ ಏನ್ಲೇ ನಿಂದು?
ನಂದೇನಿಲ್ಲ. ಹಾ, ಮೊನ್ನಿನ ಸಕ್ಕರೆ ಆರತಿ ಕೊಡಾಕ್ ಬಂದಿನ, ಅವ್ರ ಅಕ್ಕನ ಮಾತಾಡ್ಸಿಲ್ಲ ಅಂತ. ಅದಕ್ಕ ನಮ್ಮ ಅಕ್ಕನ ಯಾಕೆ ಮಾತಾಡ್ಸಿಲ್ಲ ನೀನು ಅಂತೇಳಿ ಅಲ್ಲಿಂದ ಇಲ್ಲಿಗೆ ಬೈಕ್ ತಗೊಂಡು ಆ ಹೇಳಾಕ್ ಬಂದಾನ, ನಿಮ್ಮ ಮಗಳಿಗೆ ಚಂದನ ಬುದ್ಧಿ ಕಲಿಸ್ರಿ ಅಂತೇಳಿ.
ಹೌದಾ, ಹಂಗನ್ನ?
ಹ್ಮ್, ಹಂಗ ಅಂದ. ಮತ್ತೇನ ಗಂಗಾಕಂತಾನಂತ. ಮತ್ತ ಹುಡುಗಿ ಫೋನ್ ಲಗುನ್ ಎತ್ಲಿಕ್ಕಂದ್ರ ಬರೀ ಸಂಶಯ ಮಾಡ್ತಾನಂತ. ಯಾರ್ ಕೂಡ ಮಾತಾಡಕತ್ತಿದ್ದಿ, ಏನು ಎತ್ತ, ಹೊರಗೆ ಎಲ್ಲಿ ಹೋಗ್ಬೇಡ, ಇವತ್ತು ಎಲ್ಲಿ ಹೋಗಿದ್ದಿ, ಆ ಏನ್ ಮಾಡಕತ್ತಿದ್ದಿ ಅಂತೇಳಿ ಹೊಳ ಮಳ ಹೊಳ ಮಳ ಫೋನ್ ಹಚ್ಚಿ ತಲಿ ತಿಂತಾನಂತ ನೋಡು. ಈಗ ಇಷ್ಟೊಂದು ಸಂಶಯ ಮಾಡಕತ್ರ ಮುಂದೆ ಹೆಂಗ ಬಾಳೆವು?
ಅವು ಗಂಡ್ಮಕ್ಳ ಚಟನ ಅಷ್ಟು ಬಿಡಲಿ.
ನಾ ಮುದುಕಿಗೆ ನೀವು ಒಮ್ಮೆ ಇಂಥ ಮಾತು ಮಾತಾಡಿರ ನನಗ? ನೋಡ್ರಿ, ಅವ್ರ ಅವ್ವನೂ ಸರಿ ಇಲ್ಲ, ಅವ್ರ ಅಕ್ಕನೂ ಸರಿ ಇಲ್ಲ. ಹಾ ಈಗ ಇಷ್ಟೊಂದು ಕತಂತ್ರ ವಿಷಯ ಅಂದ್ರ ಮುಂದ ನಮ್ಮ ಹುಡುಗಿಗೆ ಎಷ್ಟು ಕಾಟ ಕೊಡಕಿಲ್ಲ ಇವ್ರು. ಮೊದ್ಲೇಕ ನಮ್ಮ ಹುಡುಗಿ ಬಾಳ ಮಾತಾಡ್ಲಾರ್ದು. ಹಾ ಅಷ್ಟೊಂದು ಬೆರ್ಕಿ ಏನಾರ ಅಲ್ಲಕ್ಕಿ. ನಮ್ ಗೌರಿ ಆದ್ರ ಪಕ್ಕಾ ಬೆರಿಕಿ, ಈಕೆ ಅಷ್ಟೊಂದು ಬೆರಿಕೆರಿ ಇಲ್ಲ ನಮ್ ಗಂಗವ್ವ. ಹಿಂಗತಿ ಆದ್ರ ಹೆಂಗ್ರಿ? ಬ್ಯಾಡ ಬ್ಯಾಡ, ನಮ್ಗೆ ಈ ಸಂಬಂಧನ ಬ್ಯಾಡ.
ಏ ನಿಮ್ಮವನ ಅಲ್ಲಿ ಏ ನಿಶ್ಚಿತಾರ್ಥ ಮಾಡೀವಿ ಮತ್ತು ಸಕ್ರಿ ಆರತಿ ಕೊಟ್ಟು ಹೋಗ್ಯಾರ, ಈಗ ಸಂಬಂಧ ಬ್ಯಾಡ ಅಂತೇಳಿ ಮುರ್ಕೊಳಕಾಗತ್ತ ಅಲ್ಲಿ?
ಹ್ಮ್ ಕಂಡ ಕಂಡ ಹಗಲ ಬಾಯಿ ಬೀಳಾಕಾಗತ್ತಾನೆ ಹೇಳ್ರಿ ಹೇಳು.
ಏ ಮಂದಿರ ಏನು ಅನ್ನಕಿಲ್ಲ ಮಾರೇ, ಏನು ಲಗ್ನ ಆಗಿನ ತಾವ ತಿದ್ಕೊಂಡು ಹೋಗ್ತಾರ. ನೀನು ಮಗಳಿಗೆ ಒಂದಿಟ್ಟು ನಾಳೆ ಹೇಳ್ ಕಳಿಸ್ಬೇಕು ಗಂಡ ಮನೆಗೆ ಹೋಗು ಮುಂದಾಗ, ಹಿಂಗಿರೋ ಹಂಗಿರೋ ಅಂತೇಳಿ.
ಅವ್ರು ಯಾವ್ದಕ್ಕೂ ಬಗ್ಗು ಮಂದಿ ಅಲ್ಲ. ನಾನು ಅಂಕರು ನನ್ನ ಮಗಳನ್ನ ಆ ಹಲಕಟ್ಟ ಬಾಡ್ಯಾಗ ಕೊಡಂಗೇ ಇಲ್ಲ ನಾನು. ಹ್ಮ್ ನಾ ಹೇಳ್ತೀನಿ ನೋಡು, ಈ ಮದ್ವೆ ಕ್ಯಾನ್ಸಲ್ ಅಂದ್ರೆ ಕ್ಯಾನ್ಸಲ್.
ಗಿರಿ, ಆಫೀಸ್ ಹೊಂಟೇನಾ?
ಹ್ಞೂ ಇದೇನು ಹೊಸದು ಕೇಳಾಕತ್ತಿ? ಮತ್ತು ಆಫೀಸ್ಗೆ ಹೋಗ್ಲಾರ್ದೆ ಎಲ್ಲಿ ಹೋಗ್ಲಿ ನಾನು? ಇದೇನಿ ಮತ್ತೆ ಎಂದು ಕೇಳಾರ್ದ ಹೊಸದು ಕೇಳಾಕತ್ತಿ? ಆಫೀಸಿಗೆ ಬಿಟ್ಟು ಎಲ್ಲಿ ಹೋಗ್ಲಿ ನಾನು?
ಅದು ನಂಗೆ ಒಂದು ಸ್ವಲ್ಪ ಖರ್ಚಿಗೆ ರೊಕ್ಕ ಬೇಕಾಗಿದ್ದು.
ರೊಕ್ಕ? ಹಾಂ, ನನ್ನ ಹತ್ರ ಇಲ್ಲದವು.
ನೋಡು ಗಿರಿ, ನನ್ನ ಡ್ರೆಸ್ ಎಲ್ಲ ತುಂಬ ಹಳೆಯವಾಗ್ಯಾವ, ಅದಕ್ಕೆ ನಾವು ಹೊಸ ಡ್ರೆಸ್ ತೊಗೋಬೇಕ, ನನಗೆ ರೊಕ್ಕ ಕೊಡು.
ಅದು ಮತ್ತು ನಾನು ಪಿಗ್ನಿ ತುಂಬ್ತೀನಿ ನಮ್ಮ ತಂಗಿ ಹೆಸರಲ್ಲಿ, ನಮ್ಮ ಅಪ್ಪನ ಹೆಸರಲ್ಲಿ, ನಮ್ಮ ಅವ್ವನ ಹೆಸರಲ್ಲಿ. ಮತ್ತು ನನ್ನ ಕೈ ಬರೋದ ಏಟು ಉಳಿತೈತಿ, ಮತ್ತು ಮನೆ ಬಾಡಿಗೆ ಕಟ್ಬೇಕು, ಸಂತಿ ಎಲ್ಲ ತರ್ಬೇಕು. ಅದಕ್ಕೆ ಮತ್ತು ನಂದು ಖರ್ಚು ಅಂತ ಐತಿ. ಅದಕ್ಕೆ ಈ ತಿಂಗಳು ಆಗಂಗಿಲ್ಲ, ಮುಂದಿನ ತಿಂಗಳು ತೊಗೊಳಕ್ಕೆ ಅಂತ ತಗೋ.
ಓ, ಇದನ್ನ ಬೇರೆ ಮಾಡಕತ್ತೀನ? ನಿಮ್ಮ ತಂಗಿ ನಿಮ್ಮ ಅವ್ವಗ ಪಿಗ್ನಿ ತುಂಬಾಕ ರೊಕ್ಕ ಇರ್ತಾವ, ನಾ ಕೇಳಿದ್ರೆ ನಿನ್ನ ಹತ್ರ ರೊಕ್ಕ ಇರಂಗಿಲ್ಲ, ಹೌದಿಲ್ಲ?
ಹ್ಮ್ ಮನ್ಯಾಗ ಜಗಳ ಮಾಡ್ತಿದ್ಲು, ಈಗ ಅಂಗಳಕ್ಕೆ ನಿಂತು ಜಗಳ ಮಾಡಕತ್ತಾನ ಈಕಿ.
ಗೌರಿ ಮತ್ತು ಅವರು ನನ್ನ ಓದಿಸಿ ಬೆಳ್ಸ್ಯಾರ, ಮತ್ತು ಅವ್ರಿಗೂ ಒಂದು ಸ್ವಲ್ಪ ಸ್ವಲ್ಪ, ನಾ ಏನು ಭಾಳ ಇಡಾಕತ್ತಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಪಿಗ್ನಿ ತುಂಬ್ತೀನಿ ಅಷ್ಟೇ.
ಮತ್ತು ನನ್ನ ಮೋಸ ಮಾಡಿ ಲಗ್ನ ಆಗಿ ನನಗೇನು ಇಲ್ಲನ?
ನಾ ಇಷ್ಟು ದಿನ ಪಿಗ್ನಿ ತುಂಬ್ತಿದ್ದಿಲ್ಲ, ನಾ ಈಗೀಗ ತುಂಬಾಕತ್ತೇನೆ. ಯಾಕಂದ್ರೆ ಮುಂದೆ ನೀ ನಮ್ಮಪ್ಪ ನಮ್ಮವ್ವನ್ನ ನಮ್ಮ ತಂಗಿನ ನೋಡ್ತಿ ಅನ್ನೋದು ಗ್ಯಾರಂಟಿ ಏನೈತಿ ನೋಡು. ನಮ್ಮ ತಂಗಿದು ಲಗ್ನ ಮಾಡೋ ಜವಾಬ್ದಾರಿ ನಂದು, ಅದಕ್ಕೆ ನಾನು ರೊಕ್ಕ ಕೂಡಿ ಇಡಬೇಕು. ನಮ್ಮಪ್ಪ ನಮ್ಮವ್ವ ನನ್ನ ಕಷ್ಟಪಟ್ಟು ಹೊಟ್ಟಿ ಬಟ್ಟಿ ಕಟ್ಟಿ ಸಾಲಿ ಕಲ್ಸ್ಯಾರ, ಅದಕ್ಕೆ ಅವ್ರವ್ರದ್ದು ಒಂದು ಸ್ವಲ್ಪ ಎತ್ತಿಡ್ತೀನಿ. ನೀ ಮುಂದೆ ನೋಡ್ತಿ ಅನ್ನೋದು ನನಗಂಕರು ಭರವಸೆ ಇಲ್ಲ. ಕಡೆಗೆ ಅವ್ರ ಹತ್ರ ರೊಕ್ಕ ಇತ್ತಂದ್ರೆ ಯಾರು ನೋಡ್ತಾರ.
ನಾ ಯಾಕೆ ನಿಮ್ಮಪ್ಪ ನಿಮ್ಮವ್ನ ನೋಡ್ಬೇಕು? ನನಗೇನು ಅಂತ ತಲೆ ಕೆಟ್ಟಿಲ್ಲ ನೋಡ. ನಿಂದ ಹರಿಕತೆ ಬೇಡ ಗಿರಿ, ನನಗೆ ಅದೇನು ಗೊತ್ತಿಲ್ಲ. ನನ್ನ ಬಟ್ಟೆ ಎಲ್ಲ ನೋಡಿಲ್ಲ ಹೆಂಗಾಗ್ಯಾವು, ನಾ ಹೊಸ ಬಟ್ಟೆ ತೊಗೋಬೇಕು, ರೊಕ್ಕ ಕೊಡು.
ಬರೇ ರೊಕ್ಕ ಕೊಡು ಕೊಡು ಅಂದ್ರೆ ನಾ ಎಲ್ಲಿಂದ ಕೊಡ್ಲಿ? ಬರೀ ಮೂರು ಹೊತ್ತು ರೊಕ್ಕ ಕೇಳಿದ್ರೆ ನಾ ಏನು ಮಾಡ್ಲಿ ಹೇಳ? ನನ್ನ ಹತ್ರ ಈಗ ಅಷ್ಟು ಅಮೌಂಟ್ ಇಲ್ಲ. ಮುಂದಿನ ತಿಂಗಳ ರೊಕ್ಕ ಬರ್ತಾವು, ನಾ ಕೊಡ್ತೇನಂತ ಆತಾ. ಅದ್ರ ಬೇರೆ ನೀನು ಕಡಿಮೆ ರೇಟಿಂದರ ತೊಗೊಳಕ್ಕೆಲ್ಲ, ನೀ ಹೈಪೈ ಮೊದ್ಲೇಕ.
ಯಾಕ ನಾ ಹೈಪಾಯಿ ಅದೀನಿ ಅಂತ ನೀನು ಗೊತ್ತಿರ್ಲಿಲ್ಲನ? ನನ್ನ ಯಾಕೆ ಮದುವೆ ಆಗ್ಬೇಕಿತ್ತ? ಅದು ಸುಳ್ಳು ಒಂದು ಸೊಟ್ಟ ಅಂತ ಹೇಳಿ.
ನಾ ಮಾಡಿದ ತಪ್ಪದ ಮೆಟ್ಟು ತೊಗೊಂಡ್ ಹೊಡ್ಕೋಬೇಕು ನನಗೆ. ನಿಮ್ಮ ಅಣ್ಣನ ಮಾತು ಕೇಳಿ ಹಾ ಹುಚ್ಚ ಪ್ಯಾಲೆ ಆಗಿ ಹೋದೆ.
ಥೂ, ಹೆಂಡತಿಗೆ ಒಂದ್ ಜೊತೆ ಬಟ್ಟೆ ಕೊಡ್ಸಕ್ಕಾಗಂಗಿಲ್ಲ, ನೀ ಅಂತ ಗಂಡ್ಸು.
ವೈನಿ, ನಮ್ಮಣ್ಣ ಏನು ಕೊಡ್ಸಂಗಿಲ್ಲ ಅಂತಂದಿಲ್ಲ, ಕೊಡಿಸ್ತಾನ, ಆದ್ರ ಒಂದಿಟ್ಟು ತಡಿ ಅಂತಂದ.
ನೋಡು ಮೀನಾಕ್ಷಿ, ಇದು ಗಂಡ ಹೆಂಡತಿ ಜಗಳ, ನಮ್ಮಿಬ್ರು ನಡುವ ನೀ ಬರ್ತಕ್ಕದ್ದಲ್ಲ.
ಅಲ್ವೈನಿ, ನೀವು ನಮ್ಮಣ್ಣಗ ಜೋರ್ ಜೋರ್ ಮಾತಾಡಿದ್ರ ಹೆಂಗ? ಅದು ಹೊರಗೆ ನಿಂತ್ಕೊಂಡ ನಮ್ಮಣ್ಣಗೂ ಮಾನ ಮರ್ಯಾದಿಲ್ಲನ? ಅದಕ್ಕೆ ಸಿಟ್ಟು ಬಂದು ನಾನು ಮಾತಾಡಕತ್ತೀನಿ ನೋಡು.
ನಿಮ್ಮ ಅಣ್ಣಗ ಮಾನ ಮರ್ಯಾದಿತ್ತಂದ್ರ ಒಂದ್ ಹೆಣ್ಣಿನ ಸುಳ್ಳು ಹೇಳಿ ಲಗ್ನ ಹಾಕಿದ್ದಿಲ್ಲ, ಅಷ್ಟು ಯೋಗ್ಯತೆ ಐತೆ ನಿಮ್ಮ ಅಣ್ಣಗ.
ನಮ್ಮಣ್ಣನ ಯೋಗ್ಯತೆ ಬಗ್ಗೆ ಮಾತಾಡ್ಬೇಡ್ರಿ. ಹೌದು, ನಮ್ಮಣ್ಣ ಮಾಡಿದ್ದು ತಪ್ಪೈತಿ ಇಲ್ಲ ಅಂತಲ್ಲ. ಈ ತಪ್ಪು ಮಾಡಕ್ ಹೇಳಿದವ್ರು ಯಾರು? ನಿಮ್ಮಣ್ಣ. ಹೋಗಿ ನಿಮ್ಮಣ್ಣನ ಎದಿ ಮ್ಯಾಗೆ ನಂಗೆ ಹಿಡಿದು ಹೋಗಿ ಕೇಳಿ ಹೋರಿ. ಅದು ಬಿಟ್ಟು ನಮ್ಮಣ್ಣನ ಬಗ್ಗೆ ಹಿಂಗತಿ ಮಾತಾಡ್ತಿರಲ್ಲ ವೈನಿ, ಹಾ ಹೆಂಗ್ರಿ? ಅವ್ರು ನಿಮ್ ಗಂಡ ರೀ ವೈನಿ.
ಇರಿ, ನಿಮ್ ತಂಗಿದ್ ಭಾಳ ಆತ, ಎಲ್ಲಾದ್ರಾಗೂ ಮೂಗು ತೋರ್ಸ್ಕೊಂಡ್ ಬಂದ ಬಿಡ್ತಾಳ ಈಕಿ.
ನನ್ನ ತಂಗಿ ಹೇಳಿದ್ರ ತಪ್ಪ ಇಲ್ಲ. ಹೋಗು ನಿಮ್ಮ ಅಣ್ಣನ ಕೇಳಿ ಹೋಗು. ಇಷ್ಟು ದಿನ ಆತು, ಒಂದು ದಿನನಾರ ನನಗೆ ಯಾಕೆ ಮೋಸ ಮಾಡಿದೆ ಅಂತ ಕೇಳಿ ಏನ?
ಇವತ್ತ ಹೋಗ್ತೀನಿ ಮನೆಗೆ.
ಓ, ಏನ್ ನಿಮ್ಮ ಅಣ್ಣ ಸಾಚಾನ ಹೆಂಡತಿಗೆ ಮೋಸ ಮಾಡಿ ಯಾವಕ್ಕಿ ಕೂಡ ಅಡ್ಡಾಡಕತ್ತಾನ ನೋಡು. ಹೋಗಿ ನಿಮ್ಮ ಅಣ್ಣನ ಕೇಳಿ ಹೋಗು.
ಅನ್ನ ಗಂಡ ಹೆಂಡತಿ ನಡುವ ನಾನು ಬರಬಾರ್ದಿತ್ತು, ಆದ್ರೂ ನನ್ನ ಮನಸ್ಸು ತಡೀಲಿಲ್ಲ. ನಿನ್ ಬಗ್ಗೆ ವೈನಿ ಹಂಗತಿ ಮಾತಾಡ್ತಾಳಲ್ಲ, ನನ್ಗೆ ಸಿಟ್ಟು ಬಂದ್ಬಿಡ್ತತಿ ನೋಡು. ಅದು ಅಂಗಳದಾಗ ನಿಂದ್ರಿಸ್ಕೊಂಡು ಹಿಂಗತಿ ಮಾತಾಡ್ತಾಳ, ಅದಕ್ಕೆ ಸಿಟ್ಟು ಬಂತಪ್ಪ. ನನ್ನ ಸಂಬಂಧನ ನೀ ಸುಳ್ಳು ಹೇಳಿ ಲಗ್ನ ಮಾಡ್ಕೊಂಡು, ಇದಕ್ಕೆಲ್ಲ ಕಾರಣ ನಾನಾನ ಅಂತ ಅನ್ಸ್ತತಿ. ಒಂದೊಂದ್ಸತಿ ನನ್ನ ಮ್ಯಾಗ ನನಗೆ ಜಿಗುಪ್ಸೆ ಬಂದ್ಬಿಡ್ತತಿ ಅಣ್ಣ.
ಹಂಗೇನು ತಿಳ್ಕೊಬೇಡ ನೋಡು. ಆಕಿ ರೊಕ್ಕದ ಮ್ಯಾಗ ನಾ ಏನಿಲ್ಲ, ಆಯ್ತು. ಮ್, ನಾ ಆಸೆ ಪಟ್ಟಿನಿ ಇಲ್ಲ ಅಂತಲ್ಲ. ಆ, ಏನೋ ಆಕಿಯಿಂದ ಸಿಗ್ತತಿ, ನಿನ್ನ ಜೀವನ ಚಂದಾಗಿರ್ತತಿ, ನನ್ನ ಜೀವನನೂ ಚಂದಾಗಿರ್ತತಿ ಅಂತ ನಾ ಈ ಥರ ಇಟ್ಕೊಂಡಿದ್ದೆ. ಆದ್ರ ಇಲ್ಲಂದ್ರೆ ಏನಿಲ್ಲ. ಹಾಂ, ಯಾರ ರೊಕ್ಕದ ಮ್ಯಾಗ ನಾವೇನಿಲ್ಲ. ನಮ್ದು ಹೆಂಗೋ ಜೀವನ ನಡೀತೈತಿ. ಏನು ಮಾಡೋದು? ಆಮ್, ನಾನು ತಪ್ಪು ಮಾಡೀನಲ್ಲ, ಅನ್ಸ್ಕೊಳಬೇಕು ಇದನ್ನೆಲ್ಲ. ಏನು ಮಾಡೋಕ್ಕಾಗತ್ತೆ?
ಆದರೂ ವೈನಿ ಗಣ ಸೊಕ್ಕಿನ ಕೇಳಪ್ಪ. ಏನೋ ಆಗೈತಿ ನಮ್ಮ ಜೀವನದಾಗ ಹಿಂಗೆ, ಆದ್ರೂ ಹೋಗ್ಲಿ ಬಿಡು, ಆ ನನ್ನ ಗಂಡ ಚಲೋ ಅದಾನ, ಏನಾರ ಹೊಂದ್ಕೊಂಡು ಹೋಗುದ್ರಾತ ಅಂತ ಹೊಟ್ಟೆ ಇಲ್ಲ ನೋಡಿ ಅಣ್ಣ ಆಕಿಗೆ.
ಅದಕ್ಕೆ ಸಿಟ್ಟು ಬಂದಿರೋದು ನನಗೆ. ಅದಕ್ಕಾಗಿ ಪಾಠ ಕಲ್ಸಕ್ಕೆ ಇಷ್ಟೆಲ್ಲ ಮಾಡಕತ್ತೀನಿ ನಾನು. ಆದ್ರೆ ಒಂದೊಂದು ಸತಿ ನನಗೂ ಆ, ಒಂಥರ ಬೇಜಾರು ಅನಿಸ್ತತಿ. ಆಕಿ ಎಲ್ಲ ತಿಂದುಂಡು ಮನ್ಯಾಗ ಬೆಳೆದಾಕಿ, ಮತ್ತು ಕೈಯಾಗೆಲ್ಲ ರೊಕ್ಕ ಹಿಡ್ಕೊಂಡು ಅಡ್ಡಾಡ್ದಾಕಿ, ಈಗ ನಮ್ಮ ಜೊತೆ ಇರ್ಬೇಕಂದ್ರೆ ಆಕಿಗೂ ಕಷ್ಟನ. ಆಕಿ ಮನಸ್ಸಿನಾಗ ಏನಿತ್ತು ಏನೋ ಪಾಪ. ಆಕಿ ಮದುವೆಗಿಂದ ಹೆಂಗಿರ್ಬೇಕಿತ್ತು ಹೆಂಗಿರ್ಬೇಕಿತ್ತು ಅಂತ ಅನ್ಕೊಂಡಿದ್ಲು. ಆಕಿ ಕನಸು ಏನಿದ್ದುನು ಮೊನ್ನ ಚೂಟ್ ಹಾಕ್ದಂಗೆ ಆತಲ್ಲ. ಪಾಪ ಆಕಿಗೆ ಮನ್ಸಿಗೂ ಬೇಜಾರಾಗೈತೆ ಅನ್ನೋದು ನನಗೂ ಗೊತ್ತಾಗುತ್ತೆ. ನನಗೂ ಸಾಯಿ ಮಟ್ಟ ಒಳಗೆ ಮನಸ್ಸಿನಾಗ ಚುಚ್ಚುತ್ತಿರ್ತೈತಿ, ನಾ ತಪ್ಪು ಮಾಡೀನಿ ಅಂತೇಳಿ. ಅದ ಒಂದು ಕಾರಣಕ್ಕೆ ಸುಮ್ಮನೆ ಹೊಕ್ಕಿನಿ ನಾನು. ಆದ್ರೆ ಮೋಸ ಮಾಡಿ ನಾನು ಮದುವೆ ಆಗಬಾರ್ದಿತ್ತು. ದೊಡ್ಡ ತಪ್ಪು ಮಾಡಿದೆ ನಾನು.